ಅಲ್ಲ ಕಣ್ಲೆ ಸುಂದ್ರ, ಆ ಕಂಟಿ ಹಿಡಿಯಕ ನಾವು ಊಸ್ ಕುಡಿಯುವಂಗಾಯ್ತಲ್ಲ. ಗಬೋ ಅನ್ನತ್ತೆ ಗಬೋ. ಇದು ಹೆಂಗಪ್ಪ ಕುಡಿಯೋದು ಏಕ? ಅಯ್ಯಯ್ಯೋ ಗಬ್ಬಮ್ಮ.
ಏ ಊಸಮ್ಮ, ಬೇಗ ಬೇಗ. ಕಂಟಿ ಇಲ್ಲೆಲ್ಲಾರು ಇದ್ರ ಬತ್ತನ ಹೊರಕ. ಊಸು ಬೇಗ ಬೇಗ. ಏ ಬೋರು, ಊಸು ಬೋರಮ್ಮ. <laughs> ಪೊಲೀಸಪ್ಪನ ಕೇಳ್ತಾನೆ. ಊಸು ಊಸು, ಜೋರಾಗ ಊಸು, ಜೋರಾಗ ಊಸು, ಬಟ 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 ಅಂತ ಬರ್ಬೇಕು. ಊಸು ಊಸು.
ಸುಂದ್ರ, ಮೂಗು ಮುಚ್ಕಲ್ಲ. ಆಮ್ಯಾಗ ಕೊರ್ಗಿರನ ಬಂದು ಹೋಗೋದ್ಕಿಂತ ಈ ಊಸ್ ಕುಡ್ದ ಕುಡ್ದ ಹೋಗ್ಬಿಡ್ತಿ. ಮೂಗು ಮುಚ್ಕಲ್ಲೇ.
ಏ ಸುಂದ್ರ, ನನಗೂ ಊಸ್ ಬಿಡ್ಬೇಕಂತ ಆಸೆ. ಅದು ಬೇಕಾದ ಟೈಮಲ್ಲಿ ಬರೋದೇ ಇಲ್ಲ ಕಲ. ಹೆಂಗ್ಲ ಊಸ್ ಬಿಡುದು? ನನಗಂತೂ ಅರ್ಥನೇ ಆಗ್ತಿಲ್ಲ, ಬತ್ತಾನೆ ಇಲ್ಲ ಕಲ.
ನೀನೇನಮ್ಮ ಆ ಪೊಲೀಸರ್ನ ಇದು ಕಳು ಹಿಡಿಬೇಕು ಅಂತ ಅಂದ್ಬಿಟ್ಟು ಆ ನನ್ನ ಮಗನ ಇಟ್ಕೊಡ್ತೀನಿ ಅಂದ್ಬಿಟ್ಟು ನಿನ್ಗೆ ಊಸೆ ಗೊತ್ತಿಲ್ಲ ಅಂದ್ರೆ, ಏಯ್, ಅದು ಹೇಳಿ ಕೇಳಿದ ಬರುತ್ತಾ ನಿಂಗೆ? ಅಲಸಂದೆ ಕಾಳು ಹೊಡಿತಾನೆ, ತಂದು ಕೊಡ್ತೀನಿ ಸಂಜೆಕ, ಊಸು.
ನೋಡಿದ್ರಲ್ಲ ವೀಕ್ಷಕರೇ, ಹನುಮಂತು ಬಿಗ್ ಬಾಸ್ ಅಲ್ಲಿ ಹೆಂಗ್ ಊಸ್ ಬಿಟ್ಟು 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 ಕಿಚ್ಚ ಸುದೀಪ್ ಕೈಲಿ ಮಾತಾಡ್ಸ್ಕೊಂಡ. ಇಲ್ಲಿ ನೋಡಿ, ನಾನು ಪೊಲೀಸ್ ಕೈ ಮಾತಾಡ್ಸ್ಕೊಂತವ್ನಿ, ನಾನು ಊಸ್ ಬಿಡುವಂತವನವಯ್ಯ. <laughs>
ತೂ ತೂ ತೂ, ತೂ, ತೂ ಹೇಳ್ಬಿಟ್ಟಾರು ಊಸ ಮಾತಕ ಗಬ್ಬೋ ಅಂತ ಐತಲ್ಲ. ಯಪ್ಪ, ಈ ಮನೆ ಒಳಗಿದ್ದವ್ರು ಹೊರಕ್ ಬಂದಾರ ಅಂದ್ರೆ ಚಪ್ಪಲಿ ತಕೊಂಡ್ ಪೊಲೀಸ್ ಮೊದ್ಲು ಹೊಡಿತಾರ. ಹಂಗ್ ಮಾಡ್ಕೊಂತೀಯ. ಈಟ್ ಮಟ್ಟಕ್ಕೆ ಗಬ್ಬೋ ಅಂತ ಐತಲ್ಲಪ್ಪ ಇದು.
ಏ ನೀನೇನ್ ಪೊಲೀಸಪ್ಪ, ಹೇಳಿ ಕೇಳಿ ಊಸಕ ಏನ್ ಅನ್ಕೊಂಬಿಟ್ಟಿ? ಅದು ಹೇಳಿ ಕೇಳಿ ಬರ್ತವೇನ ಅದು? ಮತ್ತ ಸೀನು ಅಕ್ಷಿ ಅಕ್ಷಿ ಅದು ಹೇಳಿ ಕೇಳಿ ಬರಕಿಲ್ಲ. ಅದು ಯಾವಾಗ ಬಂದಿರ್ತಾವ ಅವಾಗ ಬಿಟ್ಬಿಡ್ಬೇಕು. ನಿಂಗೇನು ಕಂಟಿ ನುಡಿ ಕೊಡ್ಬೇಕು ತಾನೆ? ಸುಮ್ಕ ಬಾ. ಈ ಮನ್ಯಾಗಿಲ್ಲ ಅನ್ಸುತ್ತೆ. ಇದ್ದಿದ್ರ ಈ ಊಸ್ ಮೇಲೆ ತಡಿಯಕ್ಕಾಗದೆ ಓಡ್ ಬಂದ್ಬಿಡು ಯಪ್ಪೋ ಅನ್ಕೊಂಡಿಲ್ಲ ಬಾ. ಏ ಗಬ್ಬಿ, ಬಂದು ನಮ್ಮ ಮಟ್ಟಿ ತಕ ಗಬ್ಬ ಅನ್ಸ್ತಿದಿಲ್ಲ ಲೌಡಿ ನೀನು. ಅಯ್ಯೋ ಮುಂಡದೆ, ನಮ್ಮಟ್ಟಿ ಅಂತ ಗೊತ್ತಿಲ್ಲೇನ? ನಮ್ಮಟ್ಟಿ ಮುಂದೆ ಬರ್ಬೇಕಿತ್ತೇನೆ ಮನೆ ಮುಂಡೆ. ಥು, ಲೌಡಿ ನೀನು. ಗಬ್ಬೋ ಅಂತ ಐತಲ್ಲಪ್ಪ ಮನೆಯೆಲ್ಲ. ಪೆನಲ್ ಪೆನಲ್ ಹಾಕಿ ಒರ್ಸ್ಬೇಕು, ಪ್ಯಾನ್ ಹಾಕ್ಬೇಕು ಯಪ್ಪ. ಅಯ್ಯಯ್ಯೋ, ನಮ್ಮ ಮನೆ ಹತ್ರ ಬಂದು ಗಬ್ಬೋ ಅನ್ಸ್ಬಿಟ್ಲಲ್ಲಪ್ಪ ಇವಳು.
ಎಲ್ಲ ಅವ್ರ ಮನೆ ಒಳಗೋವರೆಗೂ ಹೋಗೈತೆ ಈ ಬಾಂಬು. ಅಯ್ಯಪ್ಪ, ಬಾಂಬಾರು ಏಟು ವಾಸಿ ಒಂದವ ಹಾಕುತ್ತ ಊಟ ಬಂದ್ಬಿಡ್ತಾವ, ಸತ್ತೋಗ್ಬಿಡ್ತಾರ. ಆದ್ರೆ ಈ ಬಾಂಬ್ ಕುಡಿದ್ಬಿಟ್ರ ಜೀವನ್ ಪರ್ಯಂತ ನೆನ್ಸ್ಕೊಬೇಕು, ಆ ಥರ ಬಾಂಬು. ಈ ಅಪ್ಪ, ಈ ಅಮ್ಮಂಗ ನಿಜವಾಗ್ಲೂ ಊಸ್ ಬಾಂಬ್ ಬಾಂಬುರಮ್ಮ ಅಂತ ಕಟ್ಟಿರೋದು ಪೇಸ್ ಕಟ್ಟಾರ.
ಏ ಸಂಕ್ರಿ, ಅವನು ಪೊಲೀಸಪ್ಪನೇ ಊಸ್ಬಿಡು ಅಂತ ಅಂದಿರೋದು, ಅದಕ್ಕ ಬಿಟ್ಟಿನಿ. ಎದಕ್ ಬೈತಿ? ಆ ಕಂಟಿ ಹಿಡಿಬೇಕಂತ ಅದಕ್ಕ ಅದಕ್ಕ ಊಸ್ ಬಿಟ್ಕೊಂಡು ಊಸ್ ಬಿಟ್ಕೊಂಡು ಹೋಗ್ತಾವನಿ ಕಣೆ. ಏನಂದಿಲ್ಲ ಪೊಲೀಸಪ್ಪ ಹೇಳಣ? ಆ ಕಂಟಿ ಯಾರ ಹುಡ್ಕಕ? ಅದಕ್ಕೆ ಏಕ ಊಸ್ ಹುಡ್ಕೊಂಡು ಬಿಟ್ಕೊಂಡು ಹೋಗ್ತಿ? ಕಂಟಿ ಯಾರ ನೀನು ಸ್ಮೆಲ್, ಬಾಂಬ್ ಸ್ಮೆಲ್ ನೋಡಿ ಓಡ್ ಬಂದ್ಬಿಡುತ್ತಾ? ಅಯ್ಯೋ ನಾಚ್ಕಿಲ್ದೋಳ, ಆ ಪೊಲೀಸಪ್ಪಂಗ್ ಬುದ್ಧಿ ಇಲ್ಲ. ಇರು ಒಂಚೂರು. ಅಲ್ಲ ಪೊಲೀಸಪ್ಪ, ನಿನ್ಗೇನ ಬಂದಿರೋದು? ಎಲ್ಲಾರು ಕಂಟಿ ಯಾರ ಹುಡಿಕಂದು ಈ ಅಮ್ಮನ ಊಸ್ ಮೇಲೆ ಬರುತ್ತೇನ? ಅವಳಿಗಾರು ಗಬ್ಬ ಅನ್ನೋದಿಲ್ಲ. ಅವಳು ಬಿಟ್ಟು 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 ಅಭ್ಯಾಸ ಆಗೈತಿ. ಬಾಂಬ ಬಿಟ್ಟು ಬಿಟ್ಟು ಯಪ್ಪ ಊರಾಗೆಲ್ಲ ಗಬ್ಬ ಅನ್ಸ್ಬಿಟ್ಟವಳ. ಈಗ ನಮ್ಮಟ್ಟಿ ಮುಂದೆ ಬಂದು ಕಂಟಿ ಯಾರ ಓಡ್ ಬರುತ್ತೇನ ಈಚಕ? ಏ ನಾಚ್ಕಿಲ್ದವ.
ಏ, ನಾನ್ ಯಾವ ಕಂಟಿಯಾರನ್ನು ಹುಡಿಕೊಂಡ್ ಬಂದಿಲ್ಲ. ಯಾವ ಶಿವನ್ ಕೋಡಿಯಾಗೂ ಕಂಟಿಯಾರ ಹೋಗಿಲ್ಲ. ನಾನು ಹುಡಿಕೊಂಡ್ ಬಂದಿರೋದು ಕಂಟಿಯ. ಕಂಟಿ ಹೊರಕ್ ಬರ್ತಾನಮ್ಮ, ಕಂಟಿ ಹೊರಕ್ ಬರ್ತಾನ. ಏ, ನೀನೇನೋಳೆ ನನ್ಗ ಬೋರ್ ಮಾಡಿ ಕೊಡ್ತೀಯಮ್ಮ. ಏ, ನಿಮ್ ಊರಕ ನಾನು ಯಾಕಾದ್ರೂ ಬಂದೆ, ಈ ಮುದ್ಕಿರ್ ಕೈಯಾಗ ಯಾಕಾದ್ರೂ ತಗ್ಲಕಣ್ಣ ಅನ್ನೋ ಮಟ್ಕಾಗೈತಿ.
ಅಯ್ಯೋ, ನಿನ್ಗೆ ಯಾವ ಪೊಲೀಸ್ ಕೆಲಸ ಕೊಟ್ಟಾನ? ನಿನ್ನ ಮಕ್ಕಿಷ್ಟು ಬೆಂಕಿ ಹಾಕ. ಯಾರು ಕಂಟಿ ಯಾರ ಈ ಅಮ್ಮನ ಊಸ್ ಮೇಲ್ಗ ಬಂದ ಬರುತ್ತೆ ಅಂತೀಯಲ್ಲ, ನಾಚ್ಕಿಲ್ದವನೆ. ಏಯ್, ಒಳ್ಳೇದು, ಪೊಲೀಸ್ ಬುದ್ಧಿ ಕಲಿ. ಹಾ, ಇಲ್ಲ ನನ್ನ ಪೊಲೀಸ್ ಕೆಲಸ ಸೇರ್ಸ್ಕ, ನಾನ ಪೊಲೀಸ್ ಆಗ್ತೀನಿ ಅತ್ತಾಗ. ನಾನು ಕಂಟಿಯಾರ ಹುಡ್ಕ್ಬೇಕಂದ್ರೆ ಏಟ್ ಮಾಡ್ಕ ಕಳ್ರನ್ ಹುಡುಕ್ತೀನಿ ಗೊತ್ತೇನ? ನೀನು ಕಂಟಿಯಾರ ಹುಡ್ಕುಕ ಹಾ ಇವ ಅಮ್ಮನ ಕೈಲಿ ಊಸ್ಬಿಟ್ರ ಕಂಟಿಯಾರ ಓಡ್ ಬರುತ್ತಾ? ಹಿಂಗ ನಂಗಿದ್ರ ಏನಾರು ಕಳವಾಗಿದ್ರೆ ಈ ಅಮ್ಮನ ಕರ್ಕೊಂಡ್ ಹೋದಾಗ ಊಸ್ಬಿಡ್ಸೋರು, ಅದೇ ಸಾಮಾನುಗಳು ಓಡ್ ಬಂದ್ಬಿಡುವು. ಅಷ್ಟು ಗೊತ್ತಾಗಿಲ್ಲೇನ?
ಅಲ್ಲ ಕಣ್ಲ ಸುಂದ್ರ, ಇವೆಲ್ಲ ನೋಡ್ತಿದ್ರೆ ಏನೋ ಒಂಥರ ಕೂಸಿಕಲ್ಲ. ಆದ್ರೂ ಏನೇನ್ ಬೈಕಂತವ. ಆಕೆಗೆ ಪೊಲೀಸ್ ಕೆಲಸ ಕೊಡ್ಬೇಕಂತ. ಆಕೆಗೆ ಮಾತಾ ಬರೋಕಿಲ್ಲ ನೆಟ್ವಾಗಿ. ಕಿವಿನ ಕೇಳ್ಸಕ್ಕಿಲ್ಲ. ಮಾತಾಡಿದ್ವು ನಾವೊಂದ್ ಮಾತಾಡೋದು ಅದನ್ ತಿಳ್ಕೊಳ್ಳುತ್ತೆ. ಅವನ ಯಪ್ಪ ಕಂಟಿ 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 ಅಂತ ಅವನ, ಇವಳು ಕಂಟಿ ಕಂಟಿ ಯಾರ ಅನ್ಕೊಂಡ್ ಮಾತಾಡ್ತಾನ. ಅವಳ ನೋಡ ಏಟೈತ ಎಮ್ಮಂಗ. ಅಯ್ಯೋ, ಇವೆಲ್ಲ ನೋಡ್ತೀರ ಬಾಳ್ ನಗು ಬರ್ತೈತೆ ಕಲ ಸುಂದ್ರ.
ಅದಕ್ಕೆ ಕನತೆ ಹೇಳಿದ್ದು ನನ್ನ ಹಿಂದೆ ಬಾ, ಚೆನ್ನಾಗಿರುತ್ತೆ ಕಾಮಿಡಿ ಅಂತ ಹೇಳಿದ್ದು. ಸುಮ್ ಕೇಳಿದ್ ನಾನು. ನಡಿ ನಡಿ ಹೋಮ ಮುಂದಕ್ಕೆ. ಏ ನಡಿಯಮ್ಮ, ಓ ಏಕ ನಡಿ, ನಿನ್ ಕೈಯಾಗ ಇನ್ನ ಬಾಂಬ್ ಹಾಕಿಸ್ಬೇಕು ಬಾಂಬು. ನಡಿ ನಡಿ, ಏಕ ಬಾಂಬ್ ಹಾಕೊಂಡ್ ಹೋಗುವಂತೆ. ಕಂಟಿ ಸಿಕ್ತಾನ, ಎಲ್ಲಿ ಹೋಗ್ತಾನ ಮನೆಯಾಳ ನನ್ನ ಮಗ, ನಡಿ.
ಈ ಟೂಗಿತಾವನಿ ಕಂಟಿಯಾರ ಆದಾಗ ಅದೇ ಬರಕಿಲ್ಲ ಅಂತೇಳಿ ಕಂಟಿಯಾರ ಬರುತ್ತಾ ಬಿಡು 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 ಅಂತೀಯಲ್ಲ. ಅಯ್ಯೋ ನಿನ್ ಮಕ್ಕಿಷ್ಟು ಬೆಂಕಿ ಯಾಕ? ನೀನು ಪೊಲೀಸ್ ಕೆಲಸ ಮಾಡಿ ಯಾವ ಉದ್ಧಾರ ಮಾಡ್ತೀಯ ಏನು? ನೀನು ಪೊಲೀಸ್ ಕೆಲಸ ಮಾಡ್ತಿರೋದು ನೋಡಿದ್ರೆ ಮಂದಿಗೆ ಚಪ್ಪಲ್ ಚಪ್ಪಲ್ ತಗೊಂಡು ಹೊಡಿತಾವ. ಹೋಗು ಹೋಗು ಮೂಜೇವಿಗಳು. ಏಕ ಬಾಂಬ್ ಬುಡ್ಸ್ಕೊಂಡ್ ಬುಡ್ಸ್ಕೊಂಡು ಕಂಟಿಯಾರ ತರ್ಸ್ಕೊಂತಾನಂತ. ಕಂಟಿಯಾರ ಕುಣ್ಕ ಕುಣ್ಕ ಓಡ್ಬರ್ತೇವೆ ಅಂತಕ. ಹ್ಞೂ ಜೈ ಹೋಗು. ಇನ್ನು ಯಾವ ಡಾಕ್ಟರ್ ಕೆಲಸ ಮಾಡೋದು ನೀನು? ಡಾಕ್ಟರ್ ಅಂತೀನಿ, ಪೊಲೀಸ್ ಕೆಲಸ ಮಾಡೋದು ನೀನು.
ನೋಡ್ರಿ, ನಿಮ್ ಸವಾಸಗಳ ಮಾಡಿ ನಾನು ಎಲ್ಲರ ಕೈಗೂ ಅನ್ಸ್ಕೊಂತವ್ನಿ, ನೀವೆಲ್ಲರಿಗೂ ನಗ್ಲಟ್ಲಾಗ್ಬಿಟ್ಟಿನಿ ನಾನು. ಏಟ್ ಮಟ್ಟು ಮಾತಾಡ್ತಾವ್ರ ನೋಡ್ರಿ. ಆ ಅಮ್ಮನ್ ಕೂಟ ನಾನು ಅನ್ಸ್ಕೊಂಡ್ ಅನ್ಸ್ಕೊಂಡ್ ಸಾಕಾಗೋಗ್ಬಿಟ್ಟೈತೆ. ಬರ್ರವ್ವ ಬರ್ರಿ, ಅಲ್ಲಿ ಕಿರಿಯೋರಂತೆ ಬರ್ರಿ. ಆದ್ರೂ ಪೊಲೀಸಪ್ಪ ಇಂಥವೆಲ್ಲ ನೋಡ್ದಾಗ ಏನೋ ನಗ ಬರುತ್ತೆ ಬಿಡು. ಏನೋ ಬೇಜಾರ ಕುಂತಿರ್ತೀವಿ, ಇಂಥವೆಲ್ಲ ನೋಡ್ದಾಗ ನಗು ಬರುತ್ತಾ. ನನ್ಗ ಭಾಳ ನಗ್ತೈತಿ. ಬಾ ನಿನ್ನಲ್ಲಿ ಮುರಿತೀನಿ ಬಾ. ಫಸ್ಟು ಆ ಕಂಟಿ ಸಿಗ್ಲಿ, ನಿನ್ನಲ್ಲಿ ಅಲ್ಲಿ ಅಲ್ಲಿ ಕ್ಲಿಪ್ ಹಾಕಿಸ್ತೀನಿ ಬಾ ನಿನ್ಗ ಮೊದ್ಲು ಬೋರ್ಡ್ ಐದ್ನೆ ಅಂತೆ.
ಅಲ್ಲ ಕಣ್ಲ ಸುಂದ್ರ, ಹೇ ಲಕ್ಷ್ಮಿ, ನಿಂಗಾರು ಬುದ್ಧಿ ಬೇಡ ಏನ? ಆ ಕಂಟಿಯಾರ ಹುಡ್ಕೋಕ ನೀನು ಊಸ್ ಕುಡ್ಕೊಂಡ್ ಕುಡ್ಕೊಂಡು ಏಕ ಹೋಯ್ತಿರಲ್ಲ ಬಾಂಬಕ್ಕ ಹುಡ್ಕೊಂಡ್ ಕುಡ್ಕೊಂಡು. ಬೇಡಕನ್ರೆ ಮನ್ಯಾಗ ಇರೋಗ್ರೆ ಸುಂದ್ರ, ಬೇಡಕಲ್ಲ ಬಾಂಬ್ ಕುಡಿದ್ರ ಸತ್ತ ಹೋಗ್ಬಿಡ್ತೀವಿ ಓಲ ಬೇಡ.
ನೀನು ಬಾರಂಗೆ ಕಂಟಿಯಾರ ಹೆಂಗ್ ಬರ್ತಾ ನೋಡ್ಕೊಂಡ್ ಬರುವಂತೆ ಬಾ, ಕುಣ್ಕ ಕುಣ್ಕೊಂಡು ಅದ್ ಬರುತ್ತೆ ಬಾ.
ಏನ ಕಂಟಿ ಬರ್ತಾನ? ಏ ಆಯಪ್ಪ ನೋಡಿದ್ರೆ ಕಂಟಿಯಾರ ಅಂತಿ, ನೀನ್ ನೋಡಿದ್ರೆ ಕಂಟಿ ಅಂತಿ. ಹೋಗ ಸುಮ್ಕ. ಅಯ್ಯೋ ಬಡತದೆ, ಏನು ಮಾತಾಡ್ತೀಯ ಏನು ಬಿಡ್ತೀಯ? ಅದಕ್ಕೆ ನಿನ್ನ ನಮ್ಮೂರಾಗ ನಿನ್ನ ಹುಚ್ಚ ನನ್ನ ಮಗ ಅನ್ನೋದು. ನಮ್ಮ ಎಮ್ಮೆ ಸತ್ಕಿತ ಹೋಗ್ಬಿಡೋದು ಹೋರಿ ಮೊದಲು. ಹಾಂ, ಈ ಊಸ ನಾವ ಕುಡ್ದು ಕಬ್ಬೆತ್ತಿಸ್ ಹೋಗಿವಿ. ಇನ್ನು ನಮ್ಮ ಎಮ್ಮೆ ಏನಾರು ನನ್ನ ಆಕಳ ಏನಾರು ಆಕಳನದ ಬರುತ್ತೆ ನೋಡು. ನನ್ನ ಜೆರ್ಸಿ ಹಸು ಏನಾರು ಕುಡ್ದೈತೆ ಅಂದ್ರೆ ಸತ್ತ ಹೋಗ್ಬಿಡುತ್ತ ಹೋಗು.
ಹಲೋ ಸುಂದ್ರ, ಸುಮ್ಕ ನಡಿ. ಏಕ ನೋಡ್ಕೊಂಡ್ ಹೋಮ, ಯಾರ್ಯಾರು ಏನೇನ್ ಬೈತಾರ. ಒಟ್ನಲ್ಲಿ ಪೊಲೀಸಪ್ಪ ಇವತ್ತು ಅಣಗೈ ನೀರ್ಗೈ ನಡಿ.
ಅಲ್ಲ ಇವಕ್ಕೇನ ಬಂದಿರೋದು ಕಂಟಿ ಯಾರ ದೇವ್ರದ್ದು ಹೊರಗೆ ಬರುತ್ತೆ ಅಂದ್ಬಿಟ್ಟು ಉಸ್ಬಿಡ್ತಾವಲ್ಲ, ಬಾಂಬಾಕಂದು ಹೋಗ್ತಾವಲ್ಲ ಇವು. ಇವು ಉದ್ದಾರ ಆಗಕ್ಕಿಲ್ಲ ಬಿಡ.
ಯವ್ವ ತಾಯಿ, ಆ ಕ್ಯೂಟ್ ಮುತ್ಕಿ ಕೈಯಾಗ ನನ್ಸಿ ಸಾಕಲಿಲ್ಲೇನ? ಇನ್ನ ಏಟ್ ದೂರ ಹೋಗ್ಬೇಕು? ಅಲ್ಲಿ ಕಿರಿಯದ್ ಯಾಕೋ ಮುಚ್ಬಿಟ್ಟಿದಿ ಕಲ್ಮ್ಯಾಗ ನಿಂತ್ಕೊಂಡು? ಯಾಕೆ ಕೂಸ್ ಬತ್ತಿಲ್ವೇ ಬಾಂಬು ನಿನ್ ಕೈಯಾಗ? ಯವ್ವ, ನಾನು ಈ ಜನ್ಮದಾಗ ಯಾರು ನೋಡಿದಿಲ್ಲವ್ವ. ಬಾಂಬುಡು ಸ್ಕಳ್ ಸಿಗ್ತಾನ ಅನ್ಕೊಂಡ್ ಬಂದಿದ್ದ ಮೊದಲನೇ ಕಿತ ಕಂಟಿ ನನ್ ಮಗ ಸಿಕ್ಕಿದ್ರೆ ಇಟ್ಟೆಲ್ಲ ಬರ್ತಾನ ಇದ್ದಿಲ್ಲ. ಅಯ್ಯಯ್ಯೋ, ಪೊಲೀಸರು ಹುಡಿಕಂದು ಮ್ಯಾಗ ನಿಂತಾರ. ನಾನಿವಾಗ ಮಾತಾಡಕ್ ಹೋಗ್ಬಾರ್ದು, ಕೆಂಬ್ಲು ಬಾರ್ದು, ಬಾಯಿ ಮುಚ್ಕೊಂತೀನಿ. ಅಯ್ಯಯ್ಯೋ, ಪೊಲೀಸ್ ಇಲ್ಲ ಹುಡಿಕೊಂಬಂದಿರೋಂಗ ಅವನ ಏನ್ ಕರ್ಕೊಂಬಂದವನ ಏನೋ ತಗ್ಲಾಕೊಂಡ್ಬಿಡ್ತೀನ. ಸುಮ್ಕ ತೆಪ್ಪಗ ಒಳಗ ಕುಂತ್ಕೊಂಡ್ಬಿಡ್ತೀನ ಪೋ ಸಿಗಾಕಲ್ದಿರಂಗ.
ಏ ಬಾಂಬಿಡುದು ಏಟ್ ಕತ್ತಾಯ್ತಿ ನಮಗೂ ಗೊತ್ತು ಸುಮ್ಕಿರಿ ಪೊಲೀಸಪ್ಪ. ಹಾಂ ನಿನ್ನಂಗಂತಿ ನೀನು ಬಿಡು ನೋಡ್ತೀನಿ. ಹಾಂ ಬಾ ಅಂದಾಗ ಬಂದ್ಬಿಡುತ್ತೇನ? ಅದು ಬರ್ದಾರ ಟೈಮಾಗ ಬರುತ್ತೆ. ಆಯಮ್ಮನ ಮನೆ ತಕ ಒಂದು 10 ನಿಮಿಷನೇ ಅದು ಕಾಡಿಸ್ತು. ಇಲ್ಲಿ ನೋಡ್ರಿ ಮುಕ್ಕರಿತೀನಿ ಬರ್ತಾನೆ ಇಲ್ಲ. ಹಂಗಂಗೆ ಬರೋ ಟೈಮಾಗ ಬಂದ್ಬಿಡುತ್ತೆ, ಬರ್ದಾರ ಟೈಮಾಗ ಇಲ್ಲ. ಸುಮ್ಕಿರ್ರಿ.
ಯವ್ವ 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 ಯವ್ವ, ಒಳಗ ಉಸಿರು ಕಟ್ತೈತೈತೈತಲ್ಲಪ್ಪೋ, ಯಾವಳಪ್ಪ ಊಸ್ ಬಿಟ್ಟೋಳು ನಮ್ಮವ್ವ ತಾಯೇ, ಗಬ್ಬೋ ಅಂತ ಐತಲ್ಲಪ್ಪೋ, ನನ್ಗೆ ಉಸಿರಾಟ ಕಟ್ತೈತಲ್ಲಪ್ಪೋ, ಯಪ್ಪೋ ಇದ್ರೊಳಗಿದ್ದು ಉಸಿರು ಕಟ್ತಂಗ ಐತೈತಲ್ಲಪ್ಪೋ.
ಅಯ್ಯಯ್ಯೋ, ಇದೇನಪ್ಪ ಕಲ್ಲು ಜರುಗ್ತೈತಿ, ಬೀಳ್ತೀನಿ ಬೀಳ್ತೀನಿ ಬೀಳ್ತೀನಿ, ಯಾರಪ್ಪ ಕಲ್ಲು ಜರುಗಿಸಿರೋದು? ಅಯ್ಯಯ್ಯೋ, ಒಳಗೆ ಯಾವ ಬಿಟ್ಟಿದವನ? ಅಯ್ಯ, ದಬಕ ಮುಟ್ಟಲ್ಲಪ್ಪ, ಕಾಪಾಡಿ ಕಾಪಾಡಿ ಕಾಪಾಡಿ, ಬಿದ್ದೋಯ್ತೀನಿ ಕಾಪಾಡಿ.
ಬದ್ಮಾಶ್ ನನ್ ಮಗನ, ಇಲ್ಲಿದ್ದೀಯೇನ ನೀನು? ಅಯ್ಯೋ ನನ್ ಮಗನ, ಹಾ ಇನ್ನೆಲ್ಲೂ ಸಿಕ್ಕಿಲ್ಲ ಅಂದ್ಬಿಟ್ಟು ಬಾತ್ರೂಮ್ ಗುಂಡಿಯಾಗ ಯಾರೋ ತೋಡ್ಸಿಟ್ಟಿದ್ರ ಮೇಲ್ ಕಲ್ಲು ಹಾಕೊಂಡ್ ಕುಂತೀಯೇನ? ಹಂಗು ಹಿಂಗು ಊಸ್ ಬರೋ ಬಾಂಬ್ ಬರೋ ಕೈಯಾಗ ತಗ್ಲಾಕಂಡಿ ನೋಡ್ಲ. ಹಾ ಕರ್ಕೊಂಬಂದಸ್ಕ ಸಾರ್ಕ ಆಯ್ತು, ಬೋಟ್ ಐತ್ನೆ ಬಾ, ನಿಂಗೈತಿ ಬೆಂಡೆತ್ತಿ ಬ್ರೇಕ್ ಹಾಕ್ತೀನಿ ಬಾರಲ್ಲೇ ಹುಚ್ಚ ನನ್ ಮಗನ ಬಾ. ಅಯ್ಯಯ್ಯೋ, ಈ ಊಸ್ ಬರಮ್ಮ ಬಂದನ ತಗ್ಲಾಕತ್ರ ಮಾಡ್ಬಿಟ್ಲಲ್ಲಪ್ಪ, ಯಾಕಾದ್ರೂ ಒಂಡ ಕೆಳಕ್ಕೆ ತೂಸ್ ಬಿಟ್ಬಿಟ್ಲೋ, ಬಾಂಬ್ ಹಾಕುದ್ಲೋ. ನಾನು ಈ ಕಡೆ ತಿರುಗ್ದೋನೆ ಚಪ್ಲಿ ಕಲ್ ಹಿಂಗ್ ಅಂದೆ, ಇವಳು ಒಬ್ಬಾಕಿನ ಅವಳ ಅಂತ ತಿಳ್ಕೊಂಡೆ, ಯಾರೋ ಪೊಲೀಸು ಇವ್ರ ಒಬ್ಬಾಕಿ ಎಲ್ಲಾರು ನಿಂತವ್ರೆ, ಇವತ್ತು ತಗ್ಲಾಕೊಂಬಿಟ್ನಲ್ಲಪ್ಪ. ನೆನೆ ಪೊಲೀಸ್ ಬಂದವ್ರೆ ಅಂತ ಗೊತ್ತಾಯ್ತು, ಇಲ್ಲೇ ಅಲ್ಲೇ ಔಸ್ಕೊಂಬ ಅನ್ಕೊಂಡ್ ಬಂದು ತಗ್ಲಾಕೊಂಬಿಟ್ಟೆ.
ನಿನ್ ಮನ್ ಕಾಯೋಗ ನಿಂಗೆ ಬರಬಾರ್ದು ಬರ, ನನ್ನ ಅಂಡು ಊರ್ಚೋಯ್ತಲ್ಲೋ ಮಗನ. ಅಯ್ಯಯ್ಯೋ, ಕೆಳಗೆ ಬೀಳಿಸ್ಬಿಟ್ಟಲ್ಲೋ. ಅಯ್ಯೋ, ನನ್ನ ಮಗಳು ಬಂಟನ ಮಾಡಕ್ ಬಂದು ಬಂಟನಕ ಬಸ್ಸು ತನಕ ಆರೈಕೆ ಮಾಡು ಮನ್ಕ ಬಂದು ನಾನು ಆರೈಕೆ ಮಾಡಿಸ್ಕೊಳಂಗ ಆಗೋಯ್ತಲ್ಲೋ ಮನೆ ಆಳ. ಅಯ್ಯಯ್ಯೋ, ಕಲ್ಲು ಯಾಕೋ ಜರ್ಕಿಸ್ತೆ ಮನೆ ಆಳ ನನ್ನ ಮಗನ, ನನ್ನ ಅಂಡು ಹೋಯ್ತಲ್ಲಪ್ಪೋ.
ಏಯ್ ಅತ್ತೆ ಅತ್ತೆ ನೋಡಲ್ಲಿ ಕಂಟಿ ಕಂಟಿ ತಗ್ಲಾಕೊಂಬಿಟ್ಟ ತಗ್ಲಾಕೊಂಬಿಟ್ಟ, ನಮ್ಮ ಪ್ಲಾನ್ ಸಕ್ಸಸ್ ಹೆಂಗ್ ಸಕ್ಸಸ್ ಆಗ್ಬಿಡ್ತಾ ನೋಡು. ನೋಡ್ರಿ ನೋಡ್ರಿ, ಪೊಲೀಸಪ್ಪ ಪೊಲೀಸಪ್ಪ, ಅದಕ್ಕೆ ಹೇಳೋದು ಯುಕ್ತಿಯಿಂದ ಶಕ್ತಿಯಿಂದಾಗದ್ದು ಯುಕ್ತಿಯಿಂದ ಆಗುತ್ತೆ ಅಂತೇಳಿ. ನಮ್ಮ ಬಾಂಬ್ ಬೋರಮ್ಮ ಇದ್ರಕ್ಕ ಹೆಂಗ ಕಂಡಿಡ್ಬಿಟ್ಲು ನೋಡಿ. ಹಾ ಕಂಟಿ ಹತ್ರಕ್ಕ ಹೋಗಿ ಬಿತ್ಕೊಂಡ್ಬಿಟ್ಟವಳ, ಆ ಥರ ಇರ್ಬೇಕು.
ಹ್ಞೂ ಕಣ್ಲೆ, ಇವನ್ ಪ್ಲಾನ್ ನೋಡ, ಅಲ್ಲಿ ಇಲ್ಲಿ ಹೋದ್ರೆ ತಗ್ಲಾಕೊಂಡ್ಬಿಡ್ತೀನಿ ಅಂದ್ಬಿಟ್ಟು ಬಾತ್ರೂಮ್ ಗುಂಡಿಯಾಗ ಬಂದು ಕುತ್ಕೊಂಡವನಲ್ಲ, ಇವನ್ಗೆ ಏನೈತಿ ನೋಡ. ಬೋಡ್ಡಿ ಮಗ ಸರಿಯಾಗಿ ತಗ್ಲಾಕೊಂಡವನ ತಕ. ಬೋರಮ್ಮ, ನಿಂಗೆ ಪ್ರಶಸ್ತಿ ಕೊಟ್ರು ಕೊಡ್ತಾರ ಬಿಡು. ಏ ಪೊಲೀಸಪ್ಪ, ನಮ್ ಬೋರಮ್ಮಂಗ ಇದು ಬಾಂಬ್ ಹಾಕಿ ಕಂಟಿಯನ್ನು ಹಿಡಿದು ಕೊಟ್ಟ ಬಾಂಬ್ ಬೋರಮ್ಮ ಅಂತ ಹೇಳಿ ಪ್ರಶಸ್ತಿ ಕೊಟ್ಬಿಡ್ರಿ.
ಅಲ್ಲ ಕಣ್ರವ, ಏನ್ ಪ್ರಶಸ್ತಿ ಕೊಡಿಸ್ಬೇಕವ ಈ ಅಮ್ಮಂಗ, ಏನಂತ ಸನ್ಮಾನ ಮಾಡಿಸ್ಬೇಕು? ಬಾಂಬ್ ಬಿಟ್ಟು ಕಂಟಿ ಹಿಡ್ಕೊಟ್ಲು ಅಂತನ? ಅಯ್ಯೋ, ಇನ್ನ ಯಾವ್ಯಾವ ಪ್ರಶಸ್ತಿ ಕೊಡಿಸ್ಬೇಕವ? ಹ್ಞೂ, ಟಿವಿಯಾಗ ಪೇಪರಾಗ ಎಲ್ಲ ಹಾಕಿಸ್ಬೇಕು. ವಿಜಯವಾಣಿ, ಹಾ ಮತ್ತ ಯಾವ್ದಾವ್ದೋ ಬರುತ್ತಲ್ಲ ಆ ಪೇಪರಾಗೆಲ್ಲ ಹಾಕಿಸ್ಬೇಕು ನೀವು. ಹಾ ಇಲ್ಲ ಅಂದ್ರೆ ನೋಡ್ರಿ ಆಮ್ಯಾಗ ನಾವು ಸುಮ್ಕಿರಕ ಮಕ್ಳ ಅಲ್ಲ, ಹಾಕಿಸ್ಬೇಕು. ಟಿವಿಲಿ ಪೇಪರಾಗ ಎಲ್ಲಾದ್ರಾಗೂ ಬರ್ಬೇಕು. ಬಾಂಬೋರಮ್ಮನಿಂದ ಕಂಟಿಯನ್ನು ಹುಡುಕಿ ಕೊಟ್ಟ ಬಾಂಬೋರಮ್ಮ ಅಂತೇಳಿ ಹೆಡ್ಲೈನಲ್ಲಿ ಬಂದು ನಮ್ ಗಾದಿಗನೂರು ಹಳ್ಳಿ ಜೀವನ ಅಂತ ಬರ್ಬೇಕು, ಸರಿನಾ? ಯಾಕ ನಿಮ್ದು ಫೋಟೋ ತಗ ಸಾಕಿಸ್ಕೊಡ್ತೀನಿ ಸುಮ್ಬಿಡ್ರಿ, ಪಕ್ಕ ನಿಂತ್ಕೊಂಡ್ಬಿಡ್ರಿ ಆ ಕಡೆ ಈ ಕಡೆ. ಬಾಂಬ್ ಬಿಡ್ಸಕ ಇವರ ಸ್ವಲ್ಪ ಹೆಲ್ಪ್ ಮಾಡಿದ್ದು ಬಾಂಬ್ ಹಾಕ್ಸಕ ಅಂತೇಳಿ ನಿಮ್ನು ಫೋಟೋ ತೆಗ್ದು ಹಾಕಿಸ್ಬಿಡ್ತೀನಿ ಅಂತಾಗ ಫುಲ್ ಫೇಮಸ್ ಆಗ್ಬಿಡ್ತೀರಿ.
ಯವ್ವ, ನೀವು ಯಾವ ಪ್ರಶಸ್ತಿನಾರು ತಗೊಳ್ಳೋರಿ ಮೊದ್ಲು ಮ್ಯಾಕ್ ಎತ್ರವ್ವ ಎತ್ರಿ. ಯಪ್ಪ, ಅಂಡೆಲ್ಲ ಊರ್ ಚೊಯ್ತು ಕಣೆ ಲಕ್ಷ್ಮಿ, ನಿನ್ನ ಕರುಣೆನಾರು ಬರ್ತಿಲ್ವೇನ್ರಿ? ಎತ್ರ ಮ್ಯಾಕ ಯಾಡ್ಕ ನಕ್ಕಂತ ಕುಂತಿರಲ್ರಿ, ನಂಗೆ ದೀಟಾಲು ಎದಳಕ್ ಆಗ್ತಿಲ್ಲ ಕಣ್ರೆ, ಅಂಡೋಯ್ತು. ನನ್ನ ಮಗ್ಳಿಗೆ ಆರೈಕೆ ಮಾಡಕ್ ಬಂದು ನಾನು ನನ್ನ ಮಗಳ ಕೈಲಿ ಆರೈಕೆ ಮಾಡಿಸ್ಕೊಳಂಗ ಆಯ್ತಲ್ರಿ. ಯಪ್ಪ, ಅಂಡೆತ್ತಕೈತಿಲ್ಲ ಕಣ್ರಿ, ಎತ್ರೆ.
ಈ ಬಾಂಬೋರಮ್ಮ ಯಾಕಾರು ಬರಕ್ ಹೋದ್ಲ, ಈ ಬೋರ್ಡ್ ತಗ್ಲಾಕೊಂಡ್ಬಿಟ್ನಲ್ಲ. ಥೋ, ಅದು ಏನು ಕೆಳಕಂಡಾಕ್ ಬಿಟ್ಬಿಟ್ಲು ಬಾಂಬ್ನ, ಸ್ಮೆಲ್ಲು ತಡ್ಕೊಳಕ್ ಆಗಿಲ್ಲ. ಹಿಂಗಂದ್ರೆ ಒಳಕ ಬಿತ್ಕೊಂಡ್ಬಿಟ್ಲು, ಕಾಲ್ ಅಂದ ಎತ್ತಕೈತಿಲ್ಲ, ಕಾಲ್ ಮ್ಯಾಗ ಬಿದ್ದಾಳ. ಅಯ್ಯೋ ನಮ್ಮವ್ವ ತಾಯಿ, ಬಾಂಬೋರಮ್ಮ ಅಂತ ಬಾಂಬೋರಮ್ಮ. ಅಯ್ಯಪ್ಪ, ನೀನು ಇನ್ನೊಂದ್ಕಿತ ಏನ್ ತಪ್ಪು ಮಾಡಿದ್ರಿ ನಿಂಗೆ ಒಳಕ್ ಕುಂತ್ಕೊಳ್ಳಲ್ಲಕಪ್ಪ, ತಗ್ಲಾಕ್ ಬಿಟ್ಲಲ್ಲ.
ಹ್ಞೂ, ಬಂದೆ ಇರು ಬರಮ್ಮ, ಎತ್ತುತ್ತೀನಿ ಇರು, ಎತ್ತುತ್ತೀನಿ ಇರು, ನಿಧಾನಕ್ಕೆ ಹಂಗ ಇರು. ಸುಂದ್ರಂಗ್ ಕಳಿಸ್ತೀನಿ, ಕೆಳಕ್ಕೆ ಇಳ್ದು ಎತ್ತುತ್ತಾನೆ ಇರು, ನಿಧಾನಕ್ಕೆ ಎತ್ತುತ್ತಾನೆ ಇರು. ಈ ಫೋಟೋ ಇದ ಕೆಳಕ್ ಬಂದ ಅವಸ್ಕನ ಏನ? ನಡಿ ನಡಿ, ಪೊಲೀಸರು ಇನ್ನ ನಿಮ್ಮ ಅವ್ವನ ಕೈಯಾಗ ಆಗ್ಲೇ ಬೆಂಡ್ ಎತ್ತಿರ್ಬೇಕು. ಹಾ, ನಿನ್ಗೂ ಎತ್ತುತ್ತಾರ, ನಡಿ ನಡಿ, ಕಂಟಿ ಕಂಟೀರವ ನಡಿ.
ಯಪ್ಪ, ನಾನು ಇನ್ನೊಂದ್ಕಿತ ಯಾವ ಬಾಂಬ್ನು ಬಿಡಕ್ ಬರಕ್ಕಿಲ್ಲಕ್ಕಪ್ಪ. ಯಪ್ಪ, ನನ್ನ ಗಂಡು ನೋಯ್ತೈತೆ ಕಣೆ ಲಕ್ಷ್ಮಿ, ಎತ್ತೆ ಮಾತಾಡ್ಕೊಂಡು ನಿಂತಿರುವೆ ಎತ್ತೆ. ಯವ್ವ ನಮ್ಮವ್ವ ತಾಯೇ, ಕೆಳಕ್ ಬಿದ್ದೀವಿ ಕರುಣೆ ಇಲ್ದಂಗೆ ನಿಂತಿಯಲ್ಲ ಎತ್ತೆ ನಮ್ಮವ್ವ ತಾಯೇ.
ಆದ್ರೂ ನೀನ್ ಗ್ರೇಟ್ ಬಿಡಮ್ಮ, ನಿನ್ ಬಾಂಬಿಂದ ಅವನು ಸಿಗಾಕೊಂಬಿಟ್ಟ, ತಡ್ಕೊಳಕ್ಕಾಗದೆ ತೆಗೆದ್ಬಿಟ್ಟ ನೋಡ ಚಾಪ್ಲಿಕಲ್ಲ, ಹಂಗ ಒಳಕ್ ಕಳ್ಕೊಂಬಿಟ್ಟಿ ನೀನು. ಹೆಂಗೋ ಹಂಗು ಹಿಂಗು ತಗ್ಲಾಕಣ್ಣಲ್ಲ. ನೀನ್ ಎತ್ತುತ್ತೀನಿರಮ್ಮ, ಎತ್ತುತ್ತೀನಿರಮ್ಮ, ನಿಧಾನಕ್ಕೆ ಎತ್ಕೊಂತೀನಿರು, ಎತ್ಕೊಂತೀನಿರು.
ನೋಡಿದ್ರಲ್ಲ ವೀಕ್ಷಕರೇ, ಬಾಂಬ ಅವರಮ್ಮ ಕರ್ಕೊಂಬಂದು ಕಂಟಿನ ಹಂಗು ಹಿಂಗು ಕಂಡು ಹಿಡ್ದು ಇನ್ನು ಪೊಲೀಸ್ ಸ್ಟೇಷನ್ ಹಾಕಿ ಚೆನ್ನಾಗಿ ರುಬ್ಬಿ ಮುಗಿನ ಇವತ್ತು ಕರ್ಕೊಂಬಂದು ಕೊಡೋ ಮೂಮೆಂಟ್ ಐತಿ. ಆ ಅರ್ಚನ ಮುಂದೆ ಏನಾಗೈತೋ ಬಿಟ್ಟೈತೋ ನಂಗೆ ಗೊತ್ತಿಲ್ಲ, ನಾನಲ್ಲದ್ ನೋಡಿಲ್ಲ. ಇಲ್ಲಿದ್ ಮಾತ್ರ ಕಂಟಿ ತಗ್ಲಾಕಂಡಾನ, ಇವನ ಹತ್ರನು ಕರ್ಕೊಂಡು ಹೋದ್ರೆ ಸರಿಯಾಗಿ ರುಬ್ಬಿ ಮಗಿನ್ ತಂದು ಕೊಡ್ತಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.